ಜಯರಾಮಪ್ಪ ಅಂತ ಹೇಳ್ಬಿಟ್ಟು ಆ ನಿವೇಶನದ ಒಂದು ಸೈಟ್ ಓನರ್ಸ್ ಇವ್ರು ಬಂದು ಶಿಲ್ಪ ಅಂತ, ಆಯಮ್ಮ ಬಂದು ಪ್ರಮೀಳಮ್ಮ, ಮತ್ತೆ ಪವನ್, ಅನಿಲ್, ಇವರು ಇಷ್ಟು ಜನ. ಇವತ್ತು ನಾವು ಪತ್ರಿಕಾ ಗೋಷ್ಠಿ ಕರೆದಿರೋಂಥ ಉದ್ದೇಶ ಏನಂದ್ರೆ, ನಮ್ಮ ಕೋಲಾರ ನಗರ ಟೌನ್ ವ್ಯಾಪ್ತಿಗೆ ಬರೋದಕ್ಕೆ ಮೊದಲು ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಕೀಲುಕೋಟೆ ಬಡಾವಣೆಗೆ ಸಂಬಂಧಪಟ್ಟಂಗೆ, ಎಲ್ಲಿ ಕೀಲುಕೋಟೆ ಬಡಾವಣೆ ಅಂದ್ರೆ ಬಸ್ ಸ್ಟ್ಯಾಂಡ್ ಇಂದ ಈ ಕಡೆ ಎಲ್ಲ ಕೀಲುಕೋಟೆ ಬಡಾವಣೆ ಬರ್ತೈತೆ. ಈ ಕೀಲುಕೋಟೆ ಬಡಾವಣೆಗೆ ಸಂಬಂಧಪಟ್ಟಂಗೆ ಅರಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುತ್ತೆ ಕೋಲಾರ ನಗರ. ಆವಾಗ ಏನ್ ಮಾಡ್ತಾರೆ, ಇಲ್ಲಿರೋಂಥದ್ದು ಏನು ನಾವು ಪದವಿ ಟ್ಯಾಕ್ಸು ಈ ಮತ್ತೆ ಅದ್ರ ಪಕ್ಕದಲ್ಲಿರೋಂಥ ಚೌಟ್ರಿ ಮತ್ತೆ ಬಾರ್ ಅದೆಲ್ಲ ಕುತ್ಕೊಂಡಿದಾರಲ್ಲ ಆ ರೋಡ್ ಅಂದ್ರೆ ಡೌನ್, ಈ ಟ್ಯಾಂಕ್ ಡೌನ್ ರೋಡಲ್ಲಿ ಒಂದಷ್ಟು ಜನಕ್ಕೆ ನಿವೇಶನಗಳು ಕೊಡ್ತಾರೆ ಈ ತರ ಹಕ್ಕುಪತ್ರಗಳ ಮುಖಾಂತರ. ನಾನು ನಿಮ್ಗೆ ಎಲ್ಲರಿಗೂ ಒಂದೊಂದು ಸೆಟ್ ಕೊಟ್ಟಿದ್ದೀನಿ. ಈ ತರ ಹಕ್ಕುಪತ್ರಗಳ ಪ್ರಕಾರ ನಿವೇಶನಗಳನ್ನ ಆ ಟೈಮಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಕೊಡ್ತಾರೆ
ಯಾರು ಕೊಟ್ಟಿರೋದು?
ಪಂಚಾಯತಿಯಿಂದ, ಗ್ರಾಮ ಪಂಚಾಯತಿಯಿಂದ.
ಗ್ರಾಮ ಪಂಚಾಯತಿಯಿಂದ ಕೊಟ್ಟಿರೋದು, ತಾಲೂಕ್ ಪಂಚಾಯತಿಯಿಂದ?
ಒಂದ್ ನಿಮಿಷ ಒಂದ್ ನಿಮಿಷ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ನಿವೇಶನಗಳನ್ನ ಲಿಸ್ಟ್ ಮಾಡಿ ತಾಲೂಕ್ ಪಂಚಾಯತಿ ಮುಖಾಂತರ ಈ ತರ ಹಕ್ಕುಪತ್ರ ಕೊಡ್ತಾರೆ.
ತಾಲೂಕ್.
ಅಂದ್ರೆ ಗ್ರಾಮ ಪಂಚಾಯತಿ ಥ್ರೂನೇ ಅರಳ್ಳಿ ಗ್ರಾಮ ಪಂಚಾಯತಿಯಿಂದ ಕೊಡ್ತಾರೆ. ಅಲ್ಲಿ ಯಾರು ನಿಜವಾಗ್ಲೂ ಫಲಾನುಭವಿಗಳು ಅಲ್ಲಿ ಯಾರಿರ್ತಾರೆ, ನಿವೇಶನಗಳನ್ನ ಮತ್ತೆ ಸೈಟ್ ಅಲ್ಲಿ ಯಾರಿರ್ತಾರೋ ಅವ್ರಿಗೆ ಮಾರ್ಕ್ ಮಾಡಿ ಕೊಡೋಂಥದ್ದು. ಕೊಟ್ಬಿಟ್ಟ ಮೇಲೆ ಏನ್ ಮಾಡ್ತಾರೆ ಇವರು, ಎರಡ್ ಸಾವಿರದ ಒಂದರ ತನಕ ಅರಳ್ಳಿ ಗ್ರಾಮ ಪಂಚಾಯತಿ ಅಲ್ಲೆಲ್ಲ ದಾಖಲೆಗಳು, ಡಾಕ್ಯುಮೆಂಟ್ಸ್ ಎಲ್ಲಾದ್ರೂ ಪ್ರತಿಯೊಂದು ಇವ್ರ ಹೆಸರಲ್ಲೇ ಬರ್ತಾ ಇರ್ತೈತೆ. ಇದಕ್ಕೆ ಸಂಬಂಧಪಟ್ಟಂಗೆ ಇವರು ಕಂದಾಯನೂ ಕಟ್ಟಿರ್ತಾರೆ. ಇಬ್ರು ಇವಾಗ ಇಬ್ರು ನಿವೇಶನದಾರರು ನಮ್ ಜೊತೆ ಇದ್ದಾರೆ, ಕಂದಾಯಗಳು ಕಟ್ಕೊಂಡ್ ಬಂದಿರ್ತಾರೆ. ಇದಾದ್ಮೇಲೆ ನಗರಸಭೆ ವ್ಯಾಪ್ತಿಗೆ ಬಂದ್ಮೇಲೆ ನಗರಸಭೆಯಲ್ಲಿ ಕಂದಾಯಗಳು ಕೊಡ್ತಾರೆ, ನಗರ ನಗರಸಭೆಯಲ್ಲಿನೂ ಖಾತೆ ಪಡೋದು ಮಾಡಿಸ್ಕೊಂತಾರೆ, ನಗರಸಭೆ ಖಾತೆನೂ ಇರ್ತೈತೆ. ಈ ಕಡೆ ಗ್ರಾಮ ಪಂಚಾಯತಿ ಕಡೆಯಿಂದ ಹಕ್ಕುಪತ್ರ ಕೊಟ್ಟಿರ್ತಾರೆ, ಗ್ರಾಮ ಗ್ರಾಮ ಪಂಚಾಯತಿ ಖಾತೆನೂ ಐತೆ. ಇವಾಗ ನಾವು ರೀಸೆಂಟ್ ಆಗಿ ಒಂದು ಇದ್ ಮಾಡಿ ಕೇಳಿದಾಗ ನಗರಸಭೆಯಲ್ಲಿ ಇಲ್ಲಪ್ಪ ನಮ್ ಕಡೆಯಿಂದ ಮಂಜೂರು ಮಾಡಿ ಕೊಟ್ಟಿದೀವಿ, ಮೂಲ ನಮ್ ಕಡೆಯಿಂದ ಕೊಟ್ಟಿರೋಂಥದ್ದು ಸಾಬೀತ್ ಮಾಡಿ ಅವರು ಸರ್ಟಿಫೈಡ್ ಮಾಡಿ ಡಿ ಸಿ ಅವ್ರಿಗೆ ಎರಡ್ ಸಾವಿರದ ಹದಿನೈದರಲ್ಲಿ ಕೊಟ್ಟಿದ್ದಾರೆ. ಇದಾದ್ಮೇಲೆ ನಗರಸಭೆ ಅವ್ರು ಏನ್ ಮಾಡ್ತಾರೆ, ಎರಡ್ ಸಾವಿರದ ಹದಿನೈದರಲ್ಲಿ ಒಂದಷ್ಟು ಜನ ಕೌನ್ಸಿಲರ್ಸ್ ಜೊತೆ ಕೈ ಜೋಡಿಸ್ಕೊಂಡು ಏನಾದ್ರೂ ಮಾಡಿ, ಯಾವಾಗ್ಲೇ ಲಕ್ಷಾಂತರ ರೂಪಾಯಿ ದುಡ್ಡು ಬೆಲೆ ಬಾಳಂತ ನಿವೇಶನಗಳಿದು, ಇದಕ್ಕೆ ಏನಾದ್ರೂ ಮಾಡಿ ಇಂಥವ್ರಿಗೆಲ್ಲ ಇವ್ರಿಗೆಲ್ಲ ವಾಯ್ಸ್ ಇಲ್ಲ, ಧ್ವನಿ ಇಲ್ಲ, ಇವ್ರಿಗೆ ಯಾಕೆ ನಾವ್ ಇದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಅಫ್ರೋಜ್ ಪಾಷ ಅಲ್ಲ,
ಜಮ್ಶೀದ್
ಆಮೇಲೆ ಅವ್ರ ಮಗ ತೌಸಿಫ್, ಸಾರಿ ತೌಸಿಫ್ ಅಹ್ಮದ್, ಇವ್ರೇನ್ ಮಾಡ್ತಾರೆ, ಜಮ್ಶೀದ್ ಪಾಷಾ ತೌಸಿಫ್ ಅಹ್ಮದ್ ಅನ್ನೋರು ಏನ್ ಮಾಡ್ತಾರೆ, ಈ ಜಮೀನುಗಳಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ನಗರಸಭೆಯಲ್ಲಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡ್ತಾರೆ ಎರಡ್ ಸಾವಿರದ ಹದಿನೈದರಲ್ಲಿ.
ತೌಸಿಫ್ ತೌಸಿಫ್ ಅಹಮದ್.
ಈ ದಾಖಲೆಗಳನ್ವಯ ಅವಾಗಿರುವಂತಹ ಸಿ ಎಂ ಸಿ ಕಮಿಷನರ್ ಏನ್ ಮಾಡ್ತಾರೆ, ಇವ್ರ ಹೆಸರಲ್ಲಿರುವಂತಹ ಮೂಲ ದಾಖಲೆಗಳನ್ನ ಯಾವ್ದನ್ನು ಪರಿಶೀಲನೆ ಮಾಡ್ತೀರಾ, ನಗರಸಭೆಯಲ್ಲಿ ಇವ್ರಿಗೆ ಖಾತೆ ಆಗಿರ್ತೈತಿ, ಆ ನಗರಸಭೆ ಖಾತೆಗಳನ್ನ ವಜಾ ಮಾಡ್ಬೇಕು ಅಂತ ಆದೇಶ ಮಾಡ್ತಾರೆ. ಆಗ ಇವ್ರೇನ್ ಮಾಡ್ತಾರೆ, ಕೋರ್ಟ್ ಅಲ್ಲಿ ಪಿಟಿಷನ್ ಹಾಕ್ತಾರೆ. ಮತ್ತೆ ಜಿಲ್ಲಾಧಿಕಾರಿಗಳು ಕೂಡ ಕೋರ್ಟ್ ಇಂದ ಒಂದು ಆದೇಶ ಬರ್ತೈತಿ, ಏನಂತ, ಈ ನಿವೇಶನಗಳನ್ನ ಪರಿಶೀಲನೆ ಮಾಡಿ ಅಂತ. ಎರಡ್ ಸಾವಿರದ ಹದಿನಾರರಲ್ಲಿ ಜಿಲ್ಲಾಧಿಕಾರಿಗಳು ವರದಿ ಕೊಡ್ತಾರೆ, ನಾನು ನಿಮ್ಗೆ ಕೊಟ್ಟಿದ್ದೀನಿ. ಏನಂತ ವರದಿ ಕೊಡ್ತಾರೆ ಅಂದ್ರೆ, ಈ ಜಾಗ ನಗರಸಭೆ ಜಾಗ ಅಲ್ಲ, ಈ ಜಾಗ ಗ್ರಾಮ ಪಂಚಾಯತಿಯಿಂದ ಸ್ವಂತ ಜಾಗ. ಯಾರು ಈಗ ಯಾರು ಇದ್ ಮಾಡ್ಕೊಂಡಿದ್ದಾರೆ, ಬೆಂಗಳೂರು ಚಿನ್ನಪ್ಪನವ್ರಿಗೆ ಮಂಜೂರಾಗಿರೋಂಥ ಜಾಗ. ಮತ್ತೆ ಒಂದಷ್ಟು ಜನ ಬಡವರಿಗೆ ಈ ಜಾಗಗಳು ಸರ್ಕಾರ ಮತ್ತೆ ಈ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಇಒ ಅವ್ರ ಕಡೆಯಿಂದ ಬಂದಿರೋಂಥ ಜಾಗ ಅಂತ ಹೇಳ್ಬಿಟ್ಟು ಅವ್ರು ಮಂಜೂರು ಮಾಡಿ ಕೋರ್ಟ್ ಕೂಡ ಕೊಡ್ತಾರೆ. ಅಟ್ ಪ್ರೆಸೆಂಟ್ ಈಗ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ. ಈಗ ನಾವು ಪತ್ರಿಕಾಗೋಷ್ಠಿ ಕರೆಯೋದಕ್ಕೆ ಏನ್ ಕಾರಣ ಅಂದ್ರೆ, ಕೆಲವೊಂದಷ್ಟು ಜನ ಇವ್ರ ಜಮೀನ್ ಮೇಲೆ ಕಣ್ಣಾಕಿ, ಇವ್ರ ನಿವೇಶನಗಳ ಮೇಲೆ ಕಣ್ಣಾಕಿ, ಇಷ್ಟು ದಿನ ಖಾಲಿ ಇತ್ತು ಜಾಗ, ಕೋರ್ಟ್ ಅಲ್ಲಿ ಐತೆ, ನಾನೇ ಹೇಳಿದ್ದೆ ಕೊಟ್ಟು ಕೋರ್ಟ್ ಅಲ್ಲಿರೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ಏನೇ ಕೆಲಸ ಮಾಡಬಾರ್ದು, ನಾವು ಕಾನೂನು ಉಲ್ಲಂಘನೆ ಮಾಡಬಾರ್ದು, ಕೋರ್ಟ್ ಅಲ್ಲಿ ನಿಮ್ಗೆ ಆದೇಶ ಆಗ್ತೈತಿ, ಜಿಲ್ಲಾಧಿಕಾರಿಗಳ ವರದಿ ಮೂಲಕ ಮುಖಾಂತರ ವರದಿ ಮೇಲೆ ನಿಮ್ಗೆ ಕೋರ್ಟ್ ಅಲ್ಲಿ ಆದೇಶ ಆಗ್ತೈತೆ, ನೀವು ದಯವಿಟ್ಟು ಆಮೇಲೆ ನೀವು ಅಲ್ಲಿ ಕೆಲಸ ಮಾಡ್ಕೊಳ್ಳುವಂಥದ್ದು ಕಾಂಪೌಂಡ್ ಹಾಕೊಳ್ಳೋದು ಮಾಡ್ರಿ ಅಂತ ಹೇಳ್ಬಿಟ್ಟು ಇವ್ರನ್ನ ನಾನೇ ಸ್ಟಾಪ್ ಮಾಡಿಸಿದ್ದೆ. ಆದ್ರೆ ಈಗ ಕೆಲವ್ರು ಏನ್ ಮಾಡಿದ್ದಾರೆ, ನಮ್ಗೀಗ ಯಾರು ಬಂದು ಕಾಂಪೌಂಡ್ ಹಾಕಿದ್ರು ಅನ್ನೋದೆಲ್ಲ ಇಂಪಾರ್ಟೆಂಟ್, ಯಾರು ಕಾಂಪೌಂಡ್ ಹಾಕ್ಸಿದ್ರು ಅನ್ನೋದು ಕೂಡ ಇಂಪಾರ್ಟೆಂಟ್ ಅಲ್ಲ. ಯಾರೋ ಅವ್ರು ಬಂದಿದ್ದಾರೆ, ಕಾಂಪೌಂಡ್ ಹಾಕ್ಬಿಟ್ಟು ಮೊನ್ನೆ ಒಂದು ನಾಲ್ಕೈದು ದಿನದ ಹಿಂದೆ ಕಾಂಪೌಂಡ್ ಹಾಕ್ಬಿಟ್ಟು ಹೋಗಿದ್ದಾರೆ, ಅದೇನೋ ಶೀಟ್ ಎಲ್ಲ ಇದ್ ಮಾಡ್ಬಿಟ್ಟು ಕವರ್ ಮಾಡ್ಬಿಟ್ಟು ಹೋಗಿದ್ದಾರೆ. ಇವ್ರಿಗೆ ದಿಕ್ಕಿಲ್ಲ ಪಾಪ. ಇವ್ರ ಜಮೀನುಗಳಲ್ಲೆಲ್ಲ ಇದ್ ಮಾಡಿದಾಗ ಇವ್ರ ಮೇಲೆನೆ ದೌರ್ಜನ್ಯ ಮಾಡಿ ನಾವು ಕಾಂಪೌಂಡ್ ಹಾಕ್ತೀವಿ, ನಿಮ್ಗಾಗದಾಗ ನೀವೇ ಎತ್ಕೊಳ್ರಿ, ನಮ್ಗಾದಾಗ ನಾವೇ ಎತ್ಕೊಳ್ರಿ, ಈ ತರ ಎಲ್ಲ ಮಾತುಗಳು ಮಾತಾಡೋಂಥದ್ದು ಹಿಂಗೆಲ್ಲ ಆಗಿರೋಂಥದ್ದು ನಡೆದಿದೆ. ಹಂಗಾಗಿ ನಾವು ಮಾನ್ಯ ಶ್ರೀ ಎಸ್ ಪಿ ಸಾಹೇಬ್ರಲ್ಲಿ ನಾವು ಮನವಿ ಮಾಡ್ತಾ ಇದೀವಿ, ದಯವಿಟ್ಟು ಎಲ್ಲ ದಾಖಲೆಗಳನ್ನ ಪರಿಶೀಲನೆ ನೋಡಿ. ಈಗ ಇಲ್ಲ ನಾನು ಎಲ್ಲ ದಾಖಲೆಗಳ ಮುಖಾಂತರ ಬಂದಿದ್ದೀನಿ. ಕಂಪ್ಲೇಂಟ್ ಕೊಟ್ರೆ ಟೌನ್ ವ್ಯಾಪ್ತಿಗೆ ಬರಲ್ಲ, ಯಾಕಂದ್ರೆ ದಲಿತರಾಗಿರೋದ್ರಿಂದ ಎಸ್ ಸಿ ಎಸ್ ಟಿ ಸಿಗಳು ಬರ್ತಿದ್ದೆ. ಎಲ್ಲಾ ಕಡೆ ಸರ್, ಜಿಲ್ಲಾಧಿಕಾರಿಗಳಿಂದ ಹಿಡ್ಕೊಂಡು ಪ್ರತಿಯೊಬ್ಬರಿಗೂ ಕಂಪ್ಲೇಂಟ್ ಕೊಟ್ಬಿಟ್ಟು ಪತ್ರಿಕಾಗೋಷ್ಠಿ ಮುಖಾಂತರ ಪತ್ರಿಕಾಗೋಷ್ಠಿ ಮುಖಾಂತರ ಇನ್ನೊಂದಷ್ಟು ಅಧಿಕಾರಿಗಳಿಗೆ ವಿಚಾರ ಮುಟ್ಟಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಪ್ರೆಸ್ ಮೀಟ್ ಕರ್ದಿರೋ. ಸರ್, ಪರ್ಮನೆಂಟ್ ಇಂಜೆಕ್ಷನ್ ಸ್ಟೇ ಇದೆ, ಕೋರ್ಟ್ ಬೆಲೆ ಕೊಡ್ತೀರಾ, ಕಾನೂನು ಬೆಲೆ ಕೊಡ್ತೀರಾ, ಈ ಹಕ್ಕುಪತ್ರಗಳಿಗೆ ಬೆಲೆ ಕೊಡ್ತೀರಾ, ಪಂಚಾಯತಿಯಲ್ಲಿರುವಂತ ಖಾತೆಗಳಿಗೆ ಬೆಲೆ ಕೊಡ್ತೀರಾ, ನಗರಸಭೆಯಲ್ಲಿರುವಂತ ಖಾತೆಗಳಿಗೆ ಬೆಲೆ ಕೊಡ್ತೀರಾ?
ಪರ್ಮನೆಂಟ್ ಇಂಜೆಕ್ಷನ್ ಇದೆ. ಹ್ಮ್ ಹ್ಮ್
ಆಕ್ಚುಲಿ ದಲಿತರ ಜಮೀನಿಗೆ ಯಾರೇ ಬಂದ್ರು ಅಟ್ರಾಸಿಟಿ ಕಾಯ್ದೆಯಡಿ ಪ್ರಕರಣ ದಾಖಲಾಗ್ತದೆ.
ಹ್ಮ್
ನಾವು ಈ ಮುಖಾಂತರ ನಿಮ್ಮ ಮುಖಾಂತರ ನಾವು ಕೇಳ್ಕೊಳ್ಳುವಂಥದ್ದು ಏನಂದ್ರೆ ಸರ್, ಯಾರು ಜಮೀನೊಳಗೆ ಬಂದು ಜಮೀನು ಕಾಂಪೌಂಡ್ ಹಾಕಿದಾರೋ ಅವ್ರ ಮೇಲೆ ಮತ್ತೆ ಹಾಕ್ಸಿರೋರ್ ಮೇಲೆ ಇಬ್ಬರ ಮೇಲೇನು ಅಟ್ರಾಸಿಟಿ ಕಾಯ್ದೆಯಡಿ ಪ್ರಕರಣ ದಾಖಲಾಗಬೇಕು.
ಹ್ಮ್
ಆಮೇಲೆ ಈ ಕೂಡಲೇ ನಗರಸಭೆ ಅಧಿಕಾರಿಗಳು ಏನಂದ್ರೆ ಮತ್ತೆ ಇನ್ನೊಂದ್ಸರಿ ಸರ್ವೆ ಮಾಡಿಸಿ, ಯಾರದು ಮೂಲ ಜಮೀನಿದು ಅಂತ ಹೇಳ್ಬಿಟ್ಟು ಇನ್ನೊಂದ್ಸರಿ ಬೇಕಾದ್ರೆ ಪರಿಶೀಲನೆ ಮಾಡಿ ಇವ್ರ ವಿಚಾರಗಳಲ್ಲಿ ಯಾರು ಈ ತರ ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು.
ಹ್ಮ್.
ಇನ್ನೊಂದ್ಸರಿ ಸರ್ವೆ ಮಾಡಿ ನಿಜವಾದ ಬಡವರಿಗೆ, ರೈತರಿಗೆ ಮತ್ತೆ ಯಾರು ಆ ಜಮೀನು ಸರಿ ಆ ಸೈಟ್ ಯಾರಿಗೆ ಮಂಜೂರಾಗೈತೋ ಅವ್ರು ಬಿಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ಮನವಿ ಮಾಡ್ತಾ ಇದೀವಿ.